ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕಗಳಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ನಿಷ್ಕಾಮ ಭಾವದಿಂದ ಕರ್ಮ ಮಾಡುವ ಆಜ್ಞೆಯನ್ನು ಕೊಡ್ತಾನೆ ಶ್ರೀಕೃಷ್ಣ. ಆದರೆ ನಿಷ್ಕಾಮ ಕರ್ಮ ಮಾಡೋದಕ್ಕೆ ಕರ್ಮ ಯಾವುದು, ಅಕರ್ಮ ಯಾವುದು ಅಂತ ತಿಳಿದಿರಬೇಕು. ಅದನ್ನೇ ಶ್ರೀಕೃಷ್ಣ ಮುಂದಿನ ಶ್ಲೋಕಗಳಲ್ಲಿ ಹೇಳ್ತಾನೆ. ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯ ಜ್ಞಾನಯೋಗದ ಹದಿನಾರನೇ ಶ್ಲೋಕ. ಕಿಂ ಕರ್ಮ ಕಿಮಕರ್ಮೇತಿ ಕವಯೋಪ್ಯತ್ರ ಮೋಹಿತ ತತ್ತೇ ಕರ್ಮ ಪ್ರವಕ್ಷ್ಯಾಮಿ ಯಜ್ಞಾತ್ವ ಮೋಕ್ಷಸೇ ಶುಭಾತ್. ಈ ಶ್ಲೋಕದ ಅರ್ಥ, ಕರ್ಮವು ಯಾವುದು ಮತ್ತು ಅಕರ್ಮವು ಯಾವುದು, ಈ ಪ್ರಕಾರವಾಗಿ ಅದರ ನಿರ್ಣಯ ಮಾಡುವಲ್ಲಿ ಬುದ್ಧಿವಂತರಾದ ಪುರುಷರು ಸಹ ಮೋಹಿತರಾಗ್ತಾರೆ. ಆದ್ದರಿಂದ ಈ ಕರ್ಮತತ್ವವನ್ನು ನಾನು ನಿನಗೆ ಚೆನ್ನಾಗಿ ತಿಳಿಸಿಕೊಡ್ತೇನೆ. ಅದನ್ನು ತಿಳಿದು ನೀನು ಅಶುಭದಿಂದ ಅರ್ಥಾತ್ ಕರ್ಮ ಬಂಧನದಿಂದ ಮುಕ್ತನಾಗಿ ಹೋಗ್ತೀಯ ಅಂತಾನೆ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಈ ಪ್ರಪಂಚದಲ್ಲಿ ಒಬ್ಬ ಬಹಳ ವಿದ್ಯಾವಂತನಾಗಿರ್ಬೋದು, ಆದರೆ ಯಾವ ಕೆಲಸವನ್ನು ಮಾಡಬೇಕು, ಯಾವುದನ್ನು ಬಿಡಬೇಕು ಎಂಬ ವಿಚಾರದಲ್ಲಿ ಅನೇಕ ವೇಳೆ ಅವನಿಗೆ ಗೊತ್ತಿರೋದಿಲ್ಲ. ಒಳ್ಳೆಯ ಕೆಲಸಗಳನ್ನು ಮಾಡ್ತಾನೆ, ಅದರಿಂದ ಬರುವ ಫಲಾಫಲದ ಗೋಜಿಗೆ ಸಿಕ್ಕಿಕೊಂಡು ನರಳಾಡ್ತಾನೆ. ಆಗ ಕರ್ಮ ಮಾಡಿದ್ದರಿಂದಲೇ ಇದೆಲ್ಲ ಆಯಿತು ಎಂದು ಮತ್ತೊಮ್ಮೆ ಆ ಕರ್ಮವನ್ನು ಮಾಡೋದಕ್ಕೆ ಹೋಗೋದಿಲ್ಲ. ಒಂದು ಸಲ ತುಂಬ ಬಿಸಿ ಹಾಲನ್ನು ಕುಡಿದು ಬಾಯನ್ನು ಸುಟ್ಟಿಕೊಂಡ ಬೆಕ್ಕು ಆರಿದ ಹಾಲಿಗೂ ಅಂಜುವಂತೆ ಅದರ ಹತ್ತಿರವೇ ಬರೋದಿಲ್ಲ. ಇಲ್ಲಿ ಹಾಲಿನದು ತಪ್ಪಲ್ಲ, ಅದರಲ್ಲಿರುವ ಬಿಸಿ ನಮ್ಮ ಬಾಯನ್ನು ಸುಟ್ಟಿದ್ದು. ಕರ್ಮ ಮಾಡುವುದು ದೊಡ್ಡದಲ್ಲ, ಅದನ್ನು ಸರಿಯಾಗಿ ಒಳ್ಳೆಯ ದೃಷ್ಟಿಯಿಂದ ಮಾಡಬೇಕು. ಪ್ರತಿ ಫಲಾಪೇಕ್ಷೆ ಇಲ್ಲದೇ ಇರಬೇಕು, ಅನಾಸಕ್ತನಾಗಿರಬೇಕು. ಹೀಗೆ ಕೆಲಸವನ್ನು ನಾವು ಮಾಡಿದರೂ ಅವುಗಳ ಪರಿಣಾಮಕ್ಕೆ ನಾವು ಬೀಳೋದಿಲ್ಲ. ಕೆಲಸ ಮಾಡದೇ ಇರುವುದೇ ಅಕರ್ಮ ಅಂತ ಭಾವಿಸ್ತಾನೆ ಶ್ರೀಕೃಷ್ಣ. ಶ್ರೀಕೃಷ್ಣನೇ ಹೇಳ್ತಾನೆ, ಯಾರೂ ಒಂದು ಕ್ಷಣವೂ ಕರ್ಮವಿಲ್ಲದೆ ಇರೋದಕ್ಕಾಗೋದಿಲ್ಲ ಅಂತ ಇಂದಿನ ಶ್ಲೋಕಗಳಲ್ಲಿ ಹೇಳಿದ್ದಾನೆ. ಬೇಕಾದರೆ ಅವನು ತಾನು ಮಾಡಬೇಕಾದ ಕರ್ಮವನ್ನು ಮಾಡದೆ ಅನವಶ್ಯಕವಾದ ಕರ್ಮಗಳನ್ನು ಮಾಡ್ತಾ ಇರ್ಬೋದು. ಹೊರಗೆ ಕರ್ಮ ಮಾಡಿದವನಂತೆ ನಟಿಸುತ್ತಾ ಮನಸ್ಸಿನೊಳಗೆ ಅದಕ್ಕೆ ಸಂಬಂಧಪಟ್ಟ ಆಲೋಚನೆಗಳನ್ನೆಲ್ಲ ಮಾಡ್ತಾ ಇರ್ಬೋದು. ಇದು ಮಿಥ್ಯಾಚಾರ ಅಂತ ಶ್ರೀಕೃಷ್ಣ ಹೇಳಿದ್ದಾನೆ. ಹೊರಗಿನಿಂದ ನೋಡಿದರೆ ಸುಮ್ಮನೆ ಕುಳಿತುಕೊಂಡಿರ್ತಾನೆ, ಆದರೆ ಮನಸ್ಸು ಆಸೆಗಳಿಂದ ಅಲ್ಲೋಲ ಕಲ್ಲೋಲವಾಗಿರುತ್ತೆ. ಕೆಲಸವನ್ನು ಮಾಡೋದಕ್ಕೆ ಮುಂದೆ ಬರೋದಿಲ್ಲ. ಅದಕ್ಕೆ ಹಲವು ಕಾರಣಗಳಿವೆ. ಮೊದಲನೆಯದು, ಅದನ್ನು ಸಮಾಜದ ಎದುರಿಗೆ ಮಾಡೋದಕ್ಕೆ ಅವನಿಗೆ ನಾಚಿಕೆ ಆಗ್ಬೋದು. ಎರಡನೆಯದು, ಅದನ್ನು ಮಾಡಬೇಕಾದರೆ ತುಂಬ ಕಷ್ಟಪಡಬೇಕಾಗುತ್ತೆ. ಈ ಪ್ರಪಂಚದಲ್ಲಿ ಸುಲಭವಾಗಿ ಸಿಕ್ಕೋದು ಯಾವುದೂ ಇಲ್ಲ. ಇವುಗಳ ಕಾರಣದಿಂದ ಅವನು ಕೆಲಸ ಮಾಡದೆ ಸುಮ್ಮನೆ ಇರಬಹುದು. ಇಲ್ಲಿ ಒಬ್ಬ ಕೆಲಸವನ್ನು ಮಾಡದೇ ಇರೋದನ್ನು ಮಾತ್ರ ತೆಗೆದುಕೊಂಡ್ರೆ ಸಾಲದು, ಅವನು ಯಾವ ಉದ್ದೇಶದಿಂದ ಕೆಲಸ ಮಾಡೋದಿಲ್ಲವೋ ಅದನ್ನು ತೆಗೆದುಕೊಳ್ಬೇಕಾಗತ್ತೆ.
ಶ್ರೀಕೃಷ್ಣ ಯಾವುದನ್ನು ತಿಳಿದುಕೊಂಡು ಅಶುಭದಿಂದ ಪಾರಾಗುವೆವೋ ಅದನ್ನು ಹೇಳ್ತಾನೆ. ಇಲ್ಲಿ ಅಶುಭ ಎಂದರೆ ಪುನಃ ಕರ್ಮದ ಉಪಟಳದ ಕೈಯಲ್ಲಿ ಸಿಕ್ಕಿಕೊಂಡು ನರಳಾಡೋದೇ ಅಶುಭ. ಕರ್ಮ ಮಾಡಿಯೂ ಅದರ ಪರಿಣಾಮಕ್ಕೆ ಬೀಳದಂತೆ ಮಾಡೋದು, ಇದೇ ಒಂದು ರಹಸ್ಯ. ಒಂದು ರೀತಿ ಕರ್ಮ ಮಾಡಿದರೆ ನಾವು ಬಂಧನಕ್ಕೆ ಬೀಳ್ತೀವಿ, ಮತ್ತೊಂದು ರೀತಿ ಕರ್ಮ ಮಾಡಿದರೆ ಬಂಧನದಿಂದ ಪಾರಾಗ್ತೀವಿ. ಹೇಗೆ ಅಂದರೆ, ರೇಷ್ಮೆ ಹುಳು ತನ್ನ ಬಾಯಿನಿಂದಲೇ ಗೂಡನ್ನು ನೇಯ್ದು ಅದರಲ್ಲಿ ಬಂದಿಯಾಗುತ್ತೆ. ನಂತರ ತನ್ನ ಬಾಯಿನಿಂದಲೇ ಗೂಡನ್ನು ಕೊರೆದುಕೊಂಡು ಹೊರಬರುತ್ತೆ. ಎರಡನ್ನೂ ತಾನೇ ಮಾಡಿಕೊಂಡು ಬಂಧನ ಮತ್ತು ಮೋಕ್ಷ ಎರಡೂ ಕರ್ಮಕ್ಕೆ ಸಾಧ್ಯ ಅನ್ನೋದನ್ನು ತೋರಿಸುತ್ತೆ. ಇದು ಒಂದು ಸ್ಕ್ರೂ ಡ್ರೈವರ್ನಿಂದ ಒಂದು ರೀತಿ ಮೊಳೆಯನ್ನು ತಿರುಗಿಸಿದರೆ ಮೊಳೆ ಒಳಗೆ ಹೋಗುತ್ತೆ, ಮತ್ತೊಂದು ರೀತಿ ತಿರುಗಿಸಿದರೆ ಅದು ಮೇಲೆ ಬರುತ್ತೆ. ಆಗುವ ಕ್ರಿಯೆ ಅದನ್ನು ತಿರುಗಿಸುವ ವಿಧಾನದಲ್ಲಿದೆ. ಈ ತತ್ವವನ್ನು ತಿಳಿದಿರುವ ಮನುಷ್ಯರ ಮೂಲಕ ಬಂಧನಕ್ಕೆ ಕಾರಣವಾಗುವಂತಹ ಯಾವುದೇ ಕರ್ಮ ಅಥವಾ ಕರ್ಮದ ತ್ಯಾಗ ಮಾಡಲ್ಪಡೋದಿಲ್ಲ. ಅವರ ಎಲ್ಲ ಕರ್ತವ್ಯ ಕರ್ಮಗಳು ಮಮತೆ, ಆಸಕ್ತಿ, ಫಲೇಚ್ಛೆ ಮತ್ತು ಅಹಂಕಾರವಿಲ್ಲದೆ ಕೇವಲ ಭಗವತ್ ಪ್ರೀತಿಯ ಲೋಕ ಸಂಗ್ರಹಕ್ಕಾಗಿಯೇ ಆಗುತ್ತೆ. ಈ ಕಾರಣದಿಂದ ಮೇಲೆ ಹೇಳಿದ ಕರ್ಮ ತತ್ವವನ್ನು ತಿಳಿದುಕೊಂಡು ಮನುಷ್ಯನು ಕರ್ಮ ಬಂಧನದಿಂದ ಮುಕ್ತನಾಗಿ ಹೋಗ್ತಾನೆ. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.